ಇನ್ಮುಂದೆ ಪ್ರೀ ವೆಡ್ಡಿಂಗ್ ಹಾಗೂ ಪೋಸ್ಟ್ ವೆಡ್ಡಿಂಗ್ ಫೋಟೋಶೂಟ್ ವಿಚಾರದಲ್ಲಿ ಉಡುಪಿ ಶ್ರೀಕೃಷ್ಣ ಮಠ ಮಹತ್ವದ ನಿರ್ಧಾರವನ್ನ ಕೈಗೊಂಡಿರುವಂಥದ್ದು. ಶ್ರೀಕೃಷ್ಣ ಮಠದ ರಥ ಬೀದಿ ಆವರಣದಲ್ಲಿ ಪ್ರೀ ವೆಡ್ಡಿಂಗ್ ಹಾಗೂ ಪೋಸ್ಟ್ ವೆಡ್ಡಿಂಗ್ ಫೋಟೋಶೂಟ್ ಅನ್ನ ನಿಷೇಧಿಸಿ ಪರ್ಯಾಯ ಪುತ್ತಿಗೆ ಮಠ ನಿರ್ಧಾರವನ್ನ ಪ್ರಕಟಿಸಿದೆ. ಯಾಕಂದ್ರೆ ಬೆಳ್ಳಂ ಬೆಳಗ್ಗೆ ಹಾಗೂ ಸ್ವಾಮೀಜಿಗಳ ಓಡಾಟದ ವೇಳೆ ಮುಜುಗರದ ಸನ್ನಿವೇಶಗಳು ಅಲ್ಲಿ ಸೃಷ್ಟಿಯಾಗ್ತಾ ಇದ್ವು. ಇವುಗಳನ್ನ ತಪ್ಪಿಸುವುದಕ್ಕಾಗಿ ಮಠವು ಈ ಒಂದು ಕಠಿಣ ಕ್ರಮಕ್ಕೆ ಮುಂದಾಗಿರುವಂಥದ್ದು. ಉಡುಪಿ ಶ್ರೀಕೃಷ್ಣ ಮಠದ ಬೀದಿಯಲ್ಲಿ ಪ್ರೀ ವೆಡ್ಡಿಂಗ್ ಮತ್ತು ಪೋಸ್ಟ್ ವೆಡ್ಡಿಂಗ್ ಫೋಟೋಶೂಟ್ ಅನ್ನ ಇವಾಗ ನಿಷೇಧ ಮಾಡಿರುವಂಥದ್ದು. ಉಡುಪಿ ಕೃಷ್ಣ ಮಠದ ರಥ ಬೀದಿಯಲ್ಲಿ ನಿಷೇಧವನ್ನ ಮಾಡಿರುವಂಥದ್ದು. ಯಾಕಂದ್ರೆ ಬೆಳ್ಳಂ ಬೆಳಗ್ಗೆ ಆವರಣದಲ್ಲಿ ಅಸಭ್ಯ ವರ್ತನೆ ಕಾಣಿಸ್ತಾ ಇದೆ ಮತ್ತು ಬೆಂಗಳೂರು, ಕೇರಳ ಕಡೆಯಿಂದ ಫೋಟೋಗ್ರಾಫರ್ಸ್ಗಳ ಹಾವಳಿ ಅಲ್ಲಿ ಸಾಕಷ್ಟು ಹೆಚ್ಚಾಗ್ತಾ ಇತ್ತು. ದಾಸರು ನಡೆದಾಡಿದ ಬೀದಿಯಲ್ಲಿ ಇವಾಗ ಅದಕ್ಕೊಂದು ಪವಿತ್ರತೆ ಇರುತ್ತೆ. ಆದ್ರೆ ಜೋಡಿ ಹಕ್ಕಿಗಳು ಅಲ್ಲಿ ಸರಸ ಸಲ್ಲಾಪ ನಡೆಸ್ತಾ ಇದ್ವು. ಆ ಸರಸ ಸಲ್ಲಾಪ ನಡೆಸುವುದು ಸರಿಯಲ್ಲ. ಯಾಕಂದ್ರೆ ಶ್ರೀಕೃಷ್ಣ ಮಠ ರಥ ಬೀದಿಯಲ್ಲಿ ಅದೊಂದು ಪಾರಂಪರಿಕ ಕಟ್ಟಡ, ಅದಕ್ಕೆ ತನ್ನದೇ ಆದಂತಹ ಗತ ವೈಭವವಿದೆ, ಇತಿಹಾಸವಿದೆ. ಆದ್ರೆ ಬೆಂಗಳೂರು, ಕೇರಳ ಕಡೆಯಿಂದ ಬರುವಂತಹ ಫೋಟೋಗ್ರಾಫರ್ಸ್ಗಳು ಅಲ್ಲಿ ಮಾಡ್ತಿರುವಂತಹ ಕೃತ್ಯಗಳು ಅದು ನೀಚ ಹೀನ ಕೃತ್ಯ ಆಗಿರುತ್ತೆ. ಅದಕ್ಕಾಗಿ ಮಠ ಈ ಒಂದು ಕಠಿಣ ಕ್ರಮಕ್ಕೆ ಮುಂದಾಗಿರುವಂಥದ್ದು.
ಆತ್ಮೀಯ ಎಲ್ಲ ಭಕ್ತ ವೃಂದಕ್ಕೆ ಒಂದು ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀವಿ. ಯಾವುದೇ ದೇವಸ್ಥಾನದ ಒಂದು ರಥಬೀದಿ ಅಂತ ಹೇಳಿದ್ರೆ ಅದರದ್ದೇ ಆದಂತಹ ಒಂದು ಪಾವಿತ್ರ್ಯತೆ ಇರ್ತದೆ, ಅದರದ್ದೇ ಆದಂತಹ ಒಂದು ನಿಯಮ ಇರ್ತದೆ. ದೇವಸ್ಥಾನಕ್ಕೆ ಬರುವ ಎಲ್ಲ ಭಕ್ತರು ಕೂಡ ಆ ರಥಬೀದಿಯನ್ನು ಒಂದು ಶ್ರದ್ಧೆಯ ತಾಣವನ್ನಾಗಿ ತುಂಬ ಗೌರವಿಸ್ತಾರೆ. ಕಾರಣ, ಪ್ರತಿನಿತ್ಯದಲ್ಲಿ ಅದೇ ಮಾರ್ಗದಲ್ಲಿ ಉತ್ಸವ ನಡೀತದೆ, ಸಾಧಕರು ಹೋಗ್ತಾರೆ, ಪೀಠಾಧಿಪತಿಗಳು ಹೋಗ್ತಾರೆ. ಅನೇಕ ಹಿನ್ನೆಲೆಯಲ್ಲಿ ಅದು ಪವಿತ್ರವಾದ ಭೂಪ್ರದೇಶ. ಇಂತಹ ಭೂಪ್ರದೇಶದಲ್ಲಿ ರಥಬೀದಿಯಲ್ಲಿ ನಮ್ಮದೇ ಆದ ಒಂದು ಸ್ವಾರ್ಥದಲ್ಲಿ, ನಮ್ಮದೇ ಆದಂಥ ಒಂದು ಕಲ್ಪನೆಯಲ್ಲಿ ಆ ವಿಡಿಯೋ ಮಾಡುವಂಥದ್ದು, ಅದರಲ್ಲೂ ಕೂಡ ಅತ್ಯಂತ ಅಶಾಸ್ತ್ರೀಯವಾದಂತಹ ವಿಡಿಯೋಗಳನ್ನು ಮಾಡುವ ಮೂಲಕ ಆ ಒಂದು ಪವಿತ್ರ ಸ್ಥಾನಕ್ಕೆ ಅವಮಾನ ಮಾಡುವಂತಹ ಕಾರ್ಯಗಳು ನಡೀತಾ ಇದೆ. ಇದನ್ನು ಬಹಳ ಉಗ್ರವಾಗಿ ತಡಿಬೇಕಾಗಿದೆ, ಪ್ರತಿಭಟಿಸಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ಒಂದು ಕಡೆಯಲ್ಲಿ ಧಾರ್ಮಿಕ ಪ್ರಜ್ಞೆ ಜಾಗೃತವಾಗ್ತಾ ಇದೆ, ಇನ್ನೊಂದು ಕಡೆಯಲ್ಲಿ ಅಧಾರ್ಮಿಕರ ಅಟ್ಟಹಾಸವು ಬೆಳೀತಾ ಇದೆ. ಉಡುಪಿಯ ಕೃಷ್ಣ ಮಠದ ರಥಬೀದಿಯಲ್ಲಿ ಪ್ರತಿನಿತ್ಯ ಅಷ್ಟಮಠದ ಯತಿಗಳು ಸಂಚಾರ ಮಾಡ್ತಾರೆ, ಕೃಷ್ಣನ ಉತ್ಸವ ನಡೀತದೆ, ಭಜನೆ ನಡೀತದೆ. ಈ ಎಲ್ಲ ಹಿನ್ನೆಲೆಯ ಪವಿತ್ರವಾದಂತಹ ಉಡುಪಿಯ ರಥಬೀದಿಯಲ್ಲಿ ಇತ್ತೀಚೆಗೆ ಕೆಲವು